ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸುದೇವ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಮನೆಗಳಲ್ಲಿ ಗಂಡಸರು ಅಥವಾ ಹೆಂಗಸರು ಜಾಸ್ತಿ ಕೋಪ ಮಾಡ್ಕೊಳ್ತಿರ್ತಾರೆ. ವಿನಾಕಾರಣ, ಏನೋ ಒಂದು ಕಾರಣನೇ ಇರಲ್ಲ, ಆದರೂ ಕೋಪ ಜಾಸ್ತಿ ಮಾಡ್ಕೊಳ್ಳುವಂಥದ್ದು, ಜಗಳ ಆಡುವಂಥದ್ದು. ಇಲ್ಲಿ ಡೈವರ್ಸ್ ಆಗಲ್ಲ, ಆದರೆ ಮನೇಲಿ ಯಾವಾಗಲೂ ಕೋಪ ಮಾಡ್ಕೊಳ್ತಾರೆ ನಮ್ಮ ಗಂಡಂದಿರು ಅಥವಾ ನಮ್ಮ ಹೆಂಡತಿಯರು ಜಾಸ್ತಿ ಕೋಪ ಮಾಡ್ಕೊಳ್ತಾರೆ. ಇದಕ್ಕೆಲ್ಲ ಕಾರಣ ಏನು ಅಂತ ಎಷ್ಟೊಂದು ಜನಕ್ಕೆ ಒಂದು ಪ್ರಶ್ನೆ ಇರುತ್ತೆ. ಇದು ನಮ್ಮ ಜಾತಕದಲ್ಲಿ ಒಂದು ಈ ಮೇಷರಾಶಿಯಲ್ಲಿ ಯಾರು ಜನನವಾಗಿರ್ತಾರೆ ಮತ್ತು ಸಿಂಹ ರಾಶಿಯಲ್ಲಿ ಯಾರು ಜನನವಾಗಿರ್ತಾರೆ ಮತ್ತು ಈ ಧನುರ್ ರಾಶಿಯಲ್ಲಿ ಯಾರು ಜನನವಾಗಿರ್ತಾರೆ, ಇವರು ಸ್ವಲ್ಪ ಕೋಪಿಷ್ಟ್ರು, ಮುಂಗೋಪ ಜಾಸ್ತಿ ಇವ್ರಿಗೆ ಅಂತ ನಾವು ಹೇಳ್ಬೋದು. ಇಲ್ಲಿ ಗಂಡಸ್ರಿಗೂ ಇದು ಅಪ್ಲಿಕಬಲ್ ಆಗುತ್ತೆ ಮತ್ತು ಹೆಂಗಸ್ರಿಗೂ ಇದು ಅಪ್ಲಿಕಬಲ್ ಆಗುತ್ತೆ, ಅನ್ವಯ ಆಗುತ್ತೆ. ಇಲ್ಲಿ ಯಾವುದೇ ಭೇದ ಭಾವ ಇರಲ್ಲ. ಗಂಡಸರೇ ಕೋಪ ಮಾಡ್ಕೊಳ್ಬೇಕು ಅಥವಾ ಹೆಂಗಸರೇ ಕೋಪವಾಗಿರ್ಬೇಕು ಅಂತ ಏನು ಭೇದ ಭಾವ ಇಲ್ಲ. ಯಾರು ಈ ರಾಶಿಗಳಲ್ಲಿ ಹುಟ್ಟಿರ್ತಾರೆ ಅವರು ಸ್ವಲ್ಪ ಕೋಪ, ಮುಂಗೋಪ ಅಂತೂ ಇದ್ದಿದೆ. ಇದರಲ್ಲಿ ನಾವು ಯಾವುದು ಫಸ್ಟು, ಸೆಕೆಂಡು, ಥರ್ಡು ಅಂತ ನೋಡೋದಾದ್ರೆ, ಫಸ್ಟು ಮೇಷರಾಶಿಲಿ ಯಾರು ಹುಟ್ಟಿರ್ತಾರೆ ನೋಡಿ. ಯಾವುದೇ ಒಂದು ನಮ್ದು ರಾಶಿ ಹೆಂಗೆ ಕಂಡುಹಿಡಿಯೋದು ಅಂದ್ರೆ, ನಾವು ಹುಟ್ಟಿರುವಂಥ ಸಮಯದಲ್ಲಿ ಚಂದ್ರ ಎಲ್ಲಿರ್ತಾನೋ ಅದು ನಮ್ಮ ರಾಶಿಯಾಗಿರುತ್ತೆ. ಉದಾಹರಣೆಗೆ ಚಂದ್ರ ಏನಾದ್ರೂ ಮೇಷ ರಾಶಿಲಿದ್ರೆ, ನೀವೇನಾದ್ರು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತೆ ಕೃತಿಕ ನಕ್ಷತ್ರ ಒಂದನೇ ಪದ ಆಗಿದ್ರೆ ನೀವು ಮೇಷರಾಶಿ ಅಂತ ಹೇಳ್ಬೋದು. ಈ ಮೇಷರಾಶಿಲಿ ಹುಟ್ಟಿರುವಂಥವ್ರು ಸ್ವಲ್ಪ ಮುಂಗೋಪಿಗಳು, ಇಬ್ರಿಗೂ ಅನ್ವಯಿಸುತ್ತೆ ಇದು. ಈ ಸ್ವಭಾವದವರು ಮೇಷರಾಶಿಯವ್ರನ್ನೇ ಏನಾದ್ರೂ ಮದುವೆ ಆದ್ರೆ ಸ್ವಲ್ಪ ಆ, ಅಂದ್ರೆ ನಾನು ಅನ್ನೋದು ಅಹಂ ಅನ್ನೋದು ಇರುತ್ತೆ ಅಷ್ಟೇ. ಅದು ಬಿಟ್ರೆ ಡೈವರ್ಸ್ ಆಗ್ಬಿಡುತ್ತಾ? ಕಾಂಬಿನೇಷನ್ಸ್ ಅಲ್ಲಿ ಏನು ಅನ್ನೋದು ಎಷ್ಟೊಂದು ಜನಕ್ಕೆ ಗೊಂದಲ ಆಗಿರುತ್ತೆ. ಮೇಷರಾಶಿಯವರೇ ಮೇಷರಾಶಿಯವ್ರಿಗೆ ಮದುವೆ ಆಗ್ಬೋದಾ ಅನ್ನೋದು ಎಷ್ಟೊಂದು ಜನಕ್ಕೆ ಗೊಂದಲವಾಗಿರುತ್ತೆ. ಅದಕ್ಕೆ ಏನಪ್ಪಾ ಅಂದ್ರೆ, ಎಲ್ರದ್ದು ದಶಾಭುಕ್ತಿ ಅಂತ ಇರುತ್ತೆ. ಮೇನ್ ಆಗಿ ದಶಾಭುಕ್ತಿಗಳು ಚೇಂಜ್ ಆದಾಗ ಅವರು ವಿಭಿನ್ನವಾಗಿರ್ತಾರೆ. ಅವರೇ ಬೇರೆ ಒಂದು ದಶಾಭುಕ್ತಿ ಇರುತ್ತೆ, ಹುಡುಗನ್ಗೆ ಬೇರೆ ದುಶ್ ದಶಾಭುಕ್ತಿ ಅಥವಾ ಹುಡುಗಿಗೆ ಬೇರೆ ದಶಾಭುಕ್ತಿ ನಡೀಬೇಕಾದ್ರೆ ಸಮಸ್ಯೆ ಏನು ಬರಲ್ಲ. ಇಲ್ಲಿ ಕಾಂಬಿನೇಷನ್ಸ್ ಅಂತ ನಾವು ನೋಡಿದಾಗ ಒಂದು ನಕ್ಷತ್ರ, ಅದರಲ್ಲಿರುವಂಥ ಸಬ್ಲಾರ್ಡು ಮತ್ತೆ ಪ್ಲಾನೆಟ್, ಯಾವ ಪ್ಲಾನೆಟ್ ನಡೀತಾ ಇದೆ, ಯಾವ ದಶ ನಡೀತಾ ಇದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ನಡೆಯೋ ಸಮಯದಲ್ಲಿ ಲಗ್ನಾಂಶದಿಂದ ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಅದ್ರ ಜೊತೆ ಐದನೇ ಮನೆ ಆ್ಯಡ್ ಅಪ್ ಆದಾಗ್ಲೇ ಅವ್ರಿಗೆ ಸ್ವಲ್ಪ ಮದುವೆಯ ಜೀವನದಲ್ಲಿ ತೊಡಕಾಗುವಂಥದ್ದು. ನಾಲ್ಕನೇ ಮನೆ ಏನಾದ್ರೂ ಇದ್ರೆ ಪ್ರೀತಿನೇ ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ. ಮೇಷರಾಶಿ ಫಸ್ಟ್ ಇದು ತುಂಬಾನೇ ಅಗ್ರೆಸಿವ್ ಆಗಿರ್ತಾರೆ. ಅವನು ವಿಪರೀತ ಟೆಂಪ್ರೇಚರ್ ಜಾಸ್ತಿ. ಏನಾದ್ರು ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಬಿ ಪಿ ರೈಸ್ ಮಾಡ್ಕೊಬಿಡೋದು. ಆ ಬಿ ಪಿ ರೈಸ್ ಅನ್ನೋಕ್ಕಿಂತ ಅವ್ರ ಸ್ವಭಾವನೇ ಆಗಿರುತ್ತೆ ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರು. ಇನ್ನು ಎರಡನೇ ವಿಚಾರಕ್ಕೆ ಬಂದ್ರೆ ಸಿಂಹರಾಶಿಯವರು. ಯಾರು ಸಿಂಹರಾಶಿಯಲ್ಲಿ ಹುಟ್ಟಿರ್ತಾರೆ ಇವರು ಸೆಕೆಂಡ್ ಸ್ಟೇಜ್ ಅಂತ ಹೇಳ್ಬೋದು. ಇವ್ರಿಗೂ ಅಷ್ಟೇ ಕೋಪ ಬರುತ್ತೆ, ಒಂದು ಮೈಲ್ಡ್ ಆಗಿರುತ್ತೆ, ತೋರಿಸ್ಕೊಳ್ಳಲ್ಲ ಅವ್ರ ಕೋಪನ ತೋರಿಸ್ಕೊಳ್ಳಲ್ಲ, ಬಟ್ ಮನ್ಸಲ್ಲಿ ಇರುತ್ತೆ ಕೋಪ. ಬಟ್ ಅವ್ರ ದಶಾಭುಕ್ತಿಗಳಲ್ಲಿ ಯಾವ ಕಾಂಬಿನೇಷನ್ಸ್ ನಡೀತಾ ಇದೆ ಅನ್ನೋದು ನೋಡಿ ತಿಳ್ಕೊಬೋದು. ಈಗ ಮಕ ನಕ್ಷತ್ರ, ಆ ಯಾರು ಸಿಂಹರಾಶಿಲಿ ಹುಟ್ಟಿರ್ತಾರೆ ಅವರು ಮಕ ನಕ್ಷತ್ರದಲ್ಲಾಗಿರುತ್ತೆ. ಮತ್ತೆ ಆ ಪೂರ್ವ ಪಾಲ್ಗುಣಿ ಮತ್ತೆ ಉತ್ತರ ಪಾಲ್ಗುಣಿ ನಕ್ಷತ್ರದವರು ಈ ರೀತಿ ಆ ಕೋಪಿಷ್ಟಾಗಿರ್ತಾರೆ ಸೆಕೆಂಡ್ ಸ್ಟೇಜ್ ಅಲ್ಲಿ ಇದು. ಮತ್ತೆ ಮೂರನೇದೇನಪ್ಪ ಅಂದ್ರೆ ನಮ್ಗೆ ಧನುರಾಶಿಯವರು. ಯಾರು ಧನುರಾಶಿಯಲ್ಲಿ ಹುಟ್ಟಿರ್ತಾರೆ, ಆ ನಾನು ಆಗ್ಲೇ ಹೇಳ್ದಂಗೆ ಚಂದ್ರ ಏನಾದ್ರು ಧನುರಾಶಿಲಿದ್ರೆ ಮೂರು ನಮ್ಗೆ ನಕ್ಷತ್ರಗಳು ಬರುತ್ತೆ. ಧನುರಾಶಿಗೆ ಸಂಬಂಧಪಟ್ಟಿದ್ದು ಆ ಮೂಲ ನಕ್ಷತ್ರ ಬರುತ್ತೆ, ಆ ಪೂರ್ವಾಷಾಢ ಮತ್ತೆ ಉತ್ತರಾಷಾಢ ನಕ್ಷತ್ರಗಳಲ್ಲಿ ಹುಟ್ಟಿರೋರು ಈ ಕೋಪಿಷ್ಟ ಇದಕ್ಕೆ ಮೂರನೇ ಬ ಇದಕ್ಕೆ ಬರ್ತಾರೆ. ಇನ್ನು ಬೇರೆ ರಾಶಿಯವ್ರಿಗೆಲ್ಲ ಕೋಪ ಬರಲ್ವ ಸರ್ ಅಂತ ಕೇಳ್ಬೋದು. ಖಂಡಿತ ಬರುತ್ತೆ. ಇದು ತತ್ವ ಬಂದು ಅಗ್ನಿ ತತ್ವ, ಯಾವುದು ನಾವು ಮೇಷರಾಶಿ ಅಂತ ಕರಿತೀವಿ. ಇದು ಮೇಷರಾಶಿ ಅಗ್ನಿ ತತ್ವವಾಗಿರುತ್ತೆ. ಮತ್ತು ಸಿಂಹರಾಶಿ ಅಗ್ನಿ ತತ್ವ ಮತ್ತೆ ಧನುರಾಶಿ ಅಗ್ನಿ ತತ್ವ ಇರೋದ್ರಿಂದ ಸ್ವಲ್ಪ ಇವರು ಕೋಪಿಷ್ಟಾಗಿರ್ತಾರೆ. ಇದೇ ಇಬ್ಬರಲ್ಲೂ ಇದ್ದಾಗ, ಗಂಡ ಮತ್ತೆ ಹೆಂಡತಿಯಲ್ಲಿದ್ದಾಗ ಸ್ವಲ್ಪ ಜಾಸ್ತಿ ಇರುತ್ತೆ. ಆಗ್ಲೇ ಹೇಳ್ದಂಗೆ ಮೇಷರಾಶಿಯಲ್ಲಿ ಇದ್ರೆ ತುಂಬಾ ಪ್ರಬಲವಾಗಿರ್ತಾರೆ, ನೀನಾ ನಾನಾ ಅಂತ ನಿಂತ್ಕೊಬಿಡ್ತಾರೆ, ಅವ್ರನ್ನ ಬಿಡ್ಸೋದೇ ತುಂಬಾ ಕಷ್ಟ. ಬಟ್ ಡೈವರ್ಸ್ ಆಗುತ್ತೆ ಖಂಡಿತ ಇಲ್ಲ. ಯಾಕಂದ್ರೆ ಡೈವರ್ಸ್ಗೆ ಕಾಂಬಿನೇಷನ್ ನಾವು ಕಸ್ಪಲ್ ಅಂತ ಚೆಕ್ ಮಾಡ್ತೀವಿ. ಅಲ್ಲೇನಾದ್ರೂ ಏಳನೇ ಮನೆ ಏನಾದ್ರೂ ನೆಗೆಟಿವ್ ಆಗಿದ್ರೆ ಮಾತ್ರ ಡೈವರ್ಸ್ ಕಾಂಬಿನೇಷನ್. ಎಷ್ಟೊಂದ್ ಜನ ಓ ಇಂತಿಂತ ರಾಶಿಯವರಾ, ಓ ಡೈವರ್ಸ್ ಆಗ್ಬಿಡುತ್ತೆ, ಖಂಡಿತ ಆಗಲ್ಲ. ಎಷ್ಟು ಜನ ಪ್ರಪಂಚದಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ, ಎಷ್ಟೊಂದ್ ಜನ ಫಿಫ್ಟಿ ಪರ್ಸೆಂಟ್ ಜನ ಜಾತಕನೇ ನೋಡಲ್ಲ, ಆದ್ರೂ ಅವ್ರ ಜೀವನ ಸಾಗಿಸ್ತಾ ಇರ್ತಾರೆ. ಏನಕ್ಕೆ ಅಂದ್ರೆ ನಾನು ಹೇಳ್ದಂಗೆ ದಶಾಭುಕ್ತಿ ಚೇಂಜ್ ಇರುತ್ತೆ, ಅದಕ್ಕೋಸ್ಕರ ಇವೆಲ್ಲ ಕೌಂಟ್ ಆಗ್ ಆಗ್ತಾ ಹೋಗಲ್ಲ. ನಾವೇನ್ ಮಾಡ್ತೀವಿ, ಯಾವುದೋ ಒಂದು ಸಮಸ್ಯೆಗೆ ತಗೊಂಡೋಗಿ ಕೊಟ್ಟಾಗ ಓ ಇದ್ರ ಇದೇ ಸಮಸ್ಯೆ ಅಂತ ಬೇಸಿಕ್ ಆಗಿ ತಗೋಬಿಡ್ತಾರೆ ಕಾಂಬಿನೇಷನ್ ಅಲ್ಲಿ. ಓ ಇಂತಿಂತ ಸಮಸ್ಯೆ ಇದೆ, ಓ ಇವರು ಮೇಷರಾಶಿ, ಹುಡುಗನು ಮೇಷರಾಶಿ, ಹುಡುಗಿನೂ ಮೇಷರಾಶಿ, ಅದಕ್ಕೆ ನಿಮ್ಗೆ ಡೈವರ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಖಂಡಿತ ಆ ರೀತಿ ಅಲ್ಲ. ನಿಮ್ಗೆ ಸ್ವಭಾವಗಳೇ ಬೇರೆ, ಗುಣಲಕ್ಷಣಗಳೇ ಬೇರೆ, ನೀವು ನಡ್ಕೊಳ್ಳುವಂತ ರೀತಿನೇ ಬೇರೆ. ಜಾತಕದಲ್ಲಿ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನೋಡ್ಬೇಕಾಗುತ್ತೆ. ನೀವು ಚಂದ್ರ ಎಲ್ಲಿರ್ತಾನೆ ಅಲ್ಲಿಗೆ ರಾಶಿ ಮುಗೀತು. ನಾನು ಹೇಳಿದ್ದು ಆ ಸಿ ಮೇಷರಾಶಿಲಿ ಹುಟ್ಟಿರ್ತಾರೆ, ಕೋಪಿಷ್ಟ್ರು ಅಂತ ನಾನು ಹೇಳಿದ್ದೀನಿ. ಬಟ್ ನೀವು ದಶಾಭುಕ್ತಿಗಳೆಲ್ಲ ನೋಡ್ಬೇಕಾಗುತ್ತೆ. ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಏಳನೇ ಮನೆ ಮತ್ತು ಹನ್ನೊಂದನೇ ಮನೆ ನಡೀತಾ ಇದ್ರೆ, ಸೊ ಏಳನೇ ಮನೆ ನಡೀತಾ ಇದ್ರೆ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಆ ಅವರ ಪಾರ್ಟ್ನರ್ನ. ಈ ರೀತಿ ನೋಡಿ ನಾವು ಫಲಿತಾಂಶ ಹೇಳ್ಬೇಕಾಗುತ್ತೆ. ಬರೀ ಮೇಲ್ನೋಟಕ್ಕೆ ನೋಡಿ ಹೇಳಿದ್ರೆ ಅಷ್ಟು ರಿಸಲ್ಟ್ ಸಿಗ್ತಾ ಇರಲ್ಲ. ಇದೇನಪ್ಪ ಅಂದ್ರೆ ಕ್ಯಾರೆಕ್ಟರ್ಸ್ ಅವರು ಹೆಂಗಿರ್ತಾರೆ, ಗುಣಲಕ್ಷಣಗಳು ಜೀವನಗಳಲ್ಲಿ. ಸಿಂಹ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಅಗ್ನಿ ತತ್ವ ಇರೋದ್ರಿಂದ ಅವರು ಸ್ವಲ್ಪ ಯಾವಾಗಲೂ ಫೈರ್ ಬ್ರ್ಯಾಂಡ್, ಯಾವಾಗಲೂ ಸ್ವಲ್ಪ ಸಣ್ಣ ಪುಟ್ಟದಕ್ಕೂ ರೈಸ್ ಆಗ್ಬಿಡುವಂಥದ್ದು. ಇನ್ನು ಎರಡನೇ ವಿಚಾರ ಆಗ್ಲೇ ಹೇಳ್ದಂಗೆ ಸಿಂಹರಾಶಿ, ಮತ್ತೆ ಮೂರನೇ ವಿಚಾರ ಬಂದ್ರೆ ಧನುರಾಶಿ. ಈ ರೀತಿ ಆ ಯಾರು ರಾಶಿಗಳಲ್ಲಿ ಹುಟ್ಟಿರ್ತಾರೆ, ಈ ಮೂರು ರಾಶಿಗಳಲ್ಲಿ ಸ್ವಲ್ಪ ಆ ಜಾಸ್ತಿ ಕೋಪ ಬರುವಂಥದ್ದು. ಈ ಹೆಣ್ಮಕ್ಳಿಗೂ ಅಷ್ಟೇ ಗಂಡು ಮಕ್ಳಿಗೂ ಅಷ್ಟೇ, ಯಾರಿಗೆ ಸಮಸ್ಯೆ ಇರುತ್ತೆ, ಈಗ ಮದುವೆ ಜೀವನಗಳಲ್ಲಿ ಸಮಸ್ಯೆ ಇರುತ್ತೆ, ಬಟ್ ಇದೇ ರೀಸನ್ ಅಂತ ಅನ್ಕೋಬಾರ್ದು. ಓ ನಾನು ಮೇಷರಾಶಿ, ಓ ಅದಕ್ಕೆ ನನಗೆ ಸಮಸ್ಯೆ ಆಗಿದೆ ಅಂತ ಅನ್ಕೊಳ್ಬಾರ್ದು. ಯಾಕಂದ್ರೆ ಕೆಲವೊಂದು ವಿಚಾರಕ್ಕೆ ಇದು ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಅವ್ರು ಏನಾದ್ರು ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಿದ್ರೆ ಒಂದು ಸಾವಿರ ಜನನೋ ಒಂದು ಮೂರ್ ಸಾವಿರ ಜನನೋ ಅವ್ರ ಅಂಡರ್ ಟ್ರ್ಯಾಕಿಂಗ್ ಅಲ್ಲಿ ಇರ್ತಾರೆ ಮ್ಯಾನೇಜರ್ ಅಂತ, ಅವ್ರಿಗೆ ಈ ಮೇಷರಾಶಿ ತುಂಬಾನೇ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಯಾಕಂದ್ರೆ ಅವರು ಫೈರ್ ಆಗಿದ್ರೆ, ಮ್ಯಾನೇಜರ್ ಆಗಿದ್ರೆ ಅಥವಾ ಬಾಸ್ ಆಗಿದ್ರೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಒಂದು ಪ್ಲಸ್ ಇದ್ರೆ ಇನ್ನೊಂದು ಮೈನಸ್ ಆಗಿರುತ್ತೆ. ಎಲ್ಲಾನು ನಾವು ಮದ್ವೆ ವಿಚಾರಕ್ಕೆ ಅಂತಾನೆ ತಾಳೆ ಹಾಕಿ ನೋಡ್ಬಾರ್ದು, ಎಲ್ಲಾನು ಮದ್ವೆ ವಿಚಾರಕ್ಕೆ ಅಂತಾನೆ ಕಂಪೇರ್ ಮಾಡಿ ನೋಡ್ಬಾರ್ದು. ಅವ್ನ ಇಂಡಿವಿಜುವಲ್ ಲೈಫ್ ನೋಡ್ಬೇಕಾಗುತ್ತೆ. ಅವ್ನ ಇಂಡಿವಿಜುವಲ್ ಲೈಫಲ್ಲಿ ದಶಾಭುಕ್ತಿಗಳಲ್ಲಿ ಏನ್ ಸಮಸ್ಯೆ, ಅಲ್ಲೇನಾದ್ರೂ ಎಂಟನೇ ಮನೆ, ಹನ್ನೆರಡನೇ ಮನೆ, ಆರನೇ ಮನೆ ನಡೀತಾ ಇದ್ರೆ ಅವ್ನ ಮ್ಯಾರೇಜ್ ಲೈಫೇ ಸ್ವಲ್ಪ ಹಂಗಿರುತ್ತೆ, ಸಮಸ್ಯೆ ಇರುತ್ತೆ. ಇದೇನಿದ್ರು ಇಂಥ ರಾಶಿಯವರು ಇಂಥ ರಾಶಿಯವ್ರಿಗೆ ಮದುವೆ ಆಗ್ಬೋದಾ ಅಂತ ಕೇಳ್ತಾರೆ. ಖಂಡಿತ ಎಲ್ಲಾ ರಾಶಿಯವರು ಆಗ್ಬೋದು. ಏನಂದ್ರೆ ನಾವು ದುಸ್ಥಾನ ಅಂತ ನೋಡ್ತೀವಿ ಮೇನ್ ಆಗಿ. ಚಂದ್ರನಿಂದ ಚಂದ್ರ ನೋಡ್ಬೇಕಾದ್ರೆ ಆರನೇ ಮನೆ, ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆ ಬಂದಾಗ, ದುಸ್ಥಾನ ಬಂದಾಗ ಅಂಥವ್ರಿಗೆ ಬೇಡ. ಇನ್ನೆಲ್ಲರೂ ಮೇಯ್ನ್ ಆಗಿ ಚಂದ್ರ ಯಾರು ಜಾತಕದಲ್ಲಿ ಚೆನ್ನಾಗಿ ಬರುತ್ತೆ ಅವರ ಮದುವೆ ಜೀವನಗಳಲ್ಲಿ ಅವರು ಉತ್ತಮವಾಗಿ ಜೀವನ ನಡೆಸ್ತಾರೆ. ನೆಕ್ಸ್ಟ್ ಲಗ್ನ ನೋಡ್ತೀವಿ, ಶುಕ್ರ ನೋಡ್ತೀವಿ, ಗುರು ನೋಡ್ತೀವಿ, ಮತ್ತೆ ಕುಜ ನೋಡ್ತೀವಿ. ಎಲ್ಲದಕ್ಕಿಂತ ಪ್ರಬಲವಾಗಿ ಜಾತಕದಲ್ಲಿ ಚಂದ್ರ ಚೆನ್ನಾಗಿರ್ಬೇಕು. ಚಂದ್ರ ಏನಾದ್ರೂ ನೆಗೆಟಿವ್ ಆಗಿ ವರ್ಕ್ ಮಾಡಿದ್ರೆ ಎಂಟನೇ ಮನೇಲೋ ಹನ್ನೆರಡನೇ ಮನೇಲೋ, ಏನಂದ್ರೆ ನಾನು ಹಳೆ ಎಪಿಸೋಡಲ್ಲೆಲ್ಲ ಹೇಳಿದ್ದೀನಿ ಕೇಮಾದ್ರುಮ ಯೋಗ ಆಗುತ್ತೆ ಅಂತ. ಕೇಮಾದ್ರುಮ ಯೋಗ ಅಂದ್ರೆ ಚಂದ್ರನ ಹಿಂದೆ ಮುಂದೆ ಯಾವುದು ಆ ಗ್ರಹಗಳು ಇಲ್ಲದೆ ಇರುವಂಥದ್ದು ಅಥವಾ ವೀಕ್ಷಣೆ ಕೂಡ ಇಲ್ಲದೆ ಇರುವಂಥದ್ದು. ಇಂಥ ಪರಿಸ್ಥಿತಿಯಲ್ಲಿ ಏನಾಗುತ್ತೆ, ಚಂದ್ರ ಉದ್ವೇಗ ಆಗುತ್ತೆ, ಕೋಪ ಬರೋ ಜಾಸ್ತಿ ಬರುವಂಥದ್ದು. ಈಗ ಮೇಷರಾಶಿಯಲ್ಲಿ ಚಂದ್ರ ಇದ್ದಾರೆ, ಹಿಂದೆ ಮುಂದೆ ಯಾವುದು ರಾಶಿ ಇಲ್ಲ, ಅವ್ರಿಗೆ ವೀಕ್ಷಣೆನೂ ಇಲ್ಲ, ಇಂಥವ್ರು ಸಡನ್ ಆಗಿ ಸೂಸೈಡ್ ಮಾಡ್ಕೊಬಿಡುವಂಥದ್ದು, ಸಡನ್ ಆಗಿ ಯಾರಿಗೋ ಹೊಡೆದೇ ಬಿಡುವಂಥದ್ದು, ಸಡನ್ ಆಗಿ ಯಾರೋ ಶೂಟ್ ಮಾಡುವಂಥದ್ದು, ಈ ರೀತಿ ಸ್ವಭಾವ ಬಂದ್ಬಿಡುತ್ತೆ. ಅವ್ರಿಗೆ ಮನ್ಸು ಕಂಟ್ರೋಲ್ ಇರಲ್ಲ, ಹತೋಟಿಗೆ ಸಿಗ್ತಾ ಇರಲ್ಲ. ಇದೆಲ್ಲ ನಾವು ಯಾವ ರಾಶಿ ಮೇಲೆ ನೋಡ್ಬೇಕಾಗತ್ತೆ, ನೆಕ್ಸ್ಟ್ ಅವರು ದಶಾಭುಕ್ತಿಗಳ ಮೇಲೆ ನೋಡ್ಬೇಕಾಗುತ್ತೆ. ಮತ್ತೆ ಇದಕ್ಕೆ ಪರಿಹಾರ ಏನಪ್ಪಾ ಅಂದ್ರೆ ಆ ತತ್ವಕ್ಕೆ, ಚಂದ್ರನ ತತ್ವಕ್ಕೆ ಯಾವ್ದು ಸಂಬಂಧಪಟ್ಟಂತ ಪದಾರ್ಥಗಳನ್ನ ನಾವು ದಾನ ಮಾಡ್ತಾ ಇದ್ರೆ ಅದು ನಮ್ಗೆ ಏನೇ ಒಂದು ನೆಗೆಟಿವ್ ಇದ್ರೂ ಕಾಲಕ್ರಮೇಣ ಅದು ಕಳೀತಾ ಹೋಗುತ್ತೆ. ಇಲ್ಲಿಗೆ ನಾವೇನ್ ಮಾಡ್ತೀರಿ, ಅಲ್ಲಿಗೆ ಪೂಜೆ ಮಾಡಬಾರ್ದು. ಚಂದ್ರ ನಿಮ್ಗೆ ಏನಾದ್ರು ನೆಗೆಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ನಿಮ್ಮ ಜಾತಕದಲ್ಲಿ ಅಂದ್ರೆ ಚಂದ್ರನ್ ಬರುವಂತ ಒಂದ್ ಸ್ವಲ್ಪ ಹಾಲ್ನ ದಾನ ಮಾಡುವಂಥದ್ದು ಸೋಮವಾರದೊತ್ತು. ಈ ರೀತಿ ಮಾಡಿದ್ರೆ ಏನೇ ನೆಗೆಟಿವ್ ಇದ್ರು ಕೋಪ ಶಮನ ಮಾಡಬೇಕು ಹೇಳ್ತಾರೆ. ನಮ್ಮ ಗಂಡನಿಗೆ ಕೋಪ ಶಮನ ಆಗ್ಬೇಕು ಅಥವಾ ನಮ್ಮ ಹೆಂಡತಿಗೆ ಕೋಪ ತುಂಬಾ ಜಾಸ್ತಿ ಬರುತ್ತೆ ಕಮ್ಮಿ ಆಗ್ಬೇಕು ಅಂದ್ರೆ ಚಂದ್ರ ನೋಡ್ಕೋಬೇಕು. ಜಾತಕದಲ್ಲಿ ಏನಾದ್ರು ದುಸ್ಥಾನದಲ್ಲಿ ಇದ್ರೆ ಆ ಮೂರನೇ ಮನೆ ಭಾವದ ಭಾವ ಪ್ರಕಾರ ನೋಡಿದ್ರೆ ಮೂರನೇ ಮನೆ, ಆ ಎಂಟನೇ ಮನೆ, ಹನ್ನೆರಡನೇ ಮನೆಗೆ ಚಂದ್ರ ಏನಾದ್ರು ಇದ್ರೆ ಸ್ವಲ್ಪ ಹಾಲ್ನ ಕೊಡ್ತಾ ಬಂದ್ರೆ ಅವರು ಏನು ಈ ಕೋಪ ಇರುತ್ತೆ ಕಾಲಕ್ರಮೇಣ ಕಳೀತಾ ಬರುತ್ತೆ. ನಿಮ್ಗೇನಾದ್ರು ಚಂದ್ರ ತುಂಬಾ ಪಾಸಿಟಿವ್ ಆಗಿದೆ, ನಿಮ್ಮ ಲಗ್ನದಿಂದ ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ಏನಾದ್ರು ಇದ್ ಇತ್ತು ಅಂತ ಅನ್ನೋದಾದ್ರೆ ನೀವು ಏನಾದ್ರು ಪರ್ಲ್ ಉಂಗುರ ಹಾಕೊಂಡ್ರೆ, ಮುತ್ತು ಧಾರಣೆ ಮಾಡ್ಕೊಂಡ್ರೆ ತುಂಬಾ ಪಾಸಿಟಿವ್ ಎನರ್ಜಿ ಇರುತ್ತೆ. ನಿಮ್ಮ ಜಾತಕದಲ್ಲಿ ಪ್ಲಸ್ ಇದೆಯಾ ಮೈನಸ್ ಇದೆಯಾ ಚಂದ್ರ ಅಂತ ನೋಡ್ಕೋಬೇಕು. ನಿಮ್ಮ ಜಾತಕದಲ್ಲಿ ಚಂದ್ರ ಪ್ಲಸ್ ಇದ್ಬಿಟ್ರೆ ಇನ್ನ ಎಲ್ಲಾ ಗ್ರಹಗಳು ಸ್ಥಿ ಸ್ಥಿತವಾಗಿರುತ್ತೆ. ಏನಕ್ಕೆ ಅಂದ್ರೆ ಫಸ್ಟ್ ಮನ್ಸು, ನಾವು ಫಸ್ಟ್ ಮನ್ಸನ್ನ ಚೆನ್ನಾಗಿ ಇಟ್ಕೊಬಿಟ್ರೆ ಇನ್ನು ಮಿಕ್ಕಿದ್ದು ಫೈನಾನ್ಸ್ ಬರ್ಲಿ ಹೋಗ್ಲಿ, ಒಂದು ಕೋಟಿ ಲಾಸ್ ಆದ್ರೂ ತಲೆ ಕೆಡ್ಸ್ಕೊಳಲ್ಲ. ಅದೇ ಚಂದ್ರ ಏನಾದ್ರು ನೆಗೆಟಿವ್ ಪಾಯಿಂಟ್ ಅಲ್ಲಿ ಇದ್ರೆ, ಎಂಟನೇ ಮನೆ ಹನ್ನೆರಡನೇ ಮನೆ ಆಗ್ಲೇ ಹೇಳ್ದಂಗೆ ದುಸ್ಥಾನಗಳಲ್ಲಿ ಇದ್ರೆ ಒಂದ್ ರೂಪಾಯಿ ಕಳ್ಕೊಂಡ್ರು ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಏನೋ ಒಂದು ಆಕಾಶ ತಲೆ ಮೇಲೆ ಬಿತ್ತು ಅಂತ ಬಿಹೇವ್ ಮಾಡಿ ಏನೋ ಒಂದು ಇನ್ನೂ ಪ್ರಾಬ್ಲಮ್ ಜಾಸ್ತಿ ಮಾಡ್ಕೊಳ್ಬಿಡ್ತಾರೆ. ಈ ರೀತಿ ಸಮಸ್ಯೆ ಚಂದ್ರನಿಂದ ತುಂಬಾನೇ ಆಗ್ತಾ ಇರುತ್ತೆ. ನಮ್ಮ ಜಾತಕದಲ್ಲಿ ಚಂದ್ರ ಎಲ್ಲಿದೆ ಅಂತ ನೋಡ್ಕೊಳ್ಬೇಕು ಮೇನಾಗಿ. ಚಂದ್ರನಿಂದ ನಮ್ಮ ರಾಶಿ, ಚಂದ್ರ ಎಲ್ಲಿರ್ತಾರೋ ಅದೇ ನಮ್ಮ ರಾಶಿ. ಚಂದ್ರ ಏನಾದ್ರೂ ವೃಷಭದಲ್ಲಿ ಇದ್ರೆ ನೀವು ಹುಟ್ಟಿದಾಗ ಅದೇ ವೃಷಭ ರಾಶಿ ಆಗಿರುತ್ತೆ. ಇಲ್ಲಿ ರಾಶಿಗೂ ಲಗ್ನಕ್ಕೂ ಎಷ್ಟೊಂದ್ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ರಾಶಿ ನೀವು ಎಲ್ಲಿ ಹುಟ್ಟಿರ್ತೀರಾ, ನೀವು ಹುಟ್ಟಿರುವಂತ ದಿನ ಸಮಯ ಬಂದಾಗ ಒಂದು ರಾಶಿ ಇರುತ್ತೆ, ಒಂದು ಲಗ್ನ ಇರುತ್ತೆ. ನಿಮ್ಮ ಲಗ್ನದಿಂದ ಜೀವನಾಂಶ ನೋಡ್ಬೇಕಾಗುತ್ತೆ, ಈ ಯಾವ ದಶ ನಡೀತಾ ಇದೆ. ಚಂದ್ರನಿಂದಿಲ್ಲ. ಎಷ್ಟೊಂದ್ ಜನ ಚಂದ್ರನಿಂದ ನೋಡ್ತಾರೆ, ಚಂದ್ರನಿಂದ ಗಜಕೇಸರಿ ಯೋಗ ನೋಡ್ಬೋದು, ಬಟ್ ನಿಮ್ಮ ಎಂಟೈರ್ ಲೈಫ್ ನೋಡ್ಬೇಕು. ಚಂದ್ರನಿಂದ, ಚಂದ್ರ ಮತ್ತೆ ಗುರುವಿನಿಂದ ಗಜಕೇಸರಿ ಯೋಗ ನೋಡ್ತಾರೆ. ಆ ಕೇಂದ್ರ ತ್ರಿಕೋ ಕೇಂದ್ರದಲ್ಲಿ ಇದೆಯಾ ಅಂತ ಒಂದು ನಾಲ್ಕು ಏಳು ಮತ್ತೆ ಹತ್ತರಲ್ಲಿ ಚಂದ್ರ ಗುರು ಇದ್ರೆ ಗಜಕೇಸರಿ ಯೋಗ ಅಂತ ನಾವ್ ಹೇಳ್ತೀವಿ. ಎಂಟೈರ್ ಲೈಫ್ ನೋಡ್ಬೇಕು ಅಂದ್ರೆ ಲಗ್ನಾಂಶದಿಂದ ಗ್ರಹಗಳು ಎಲ್ಲ ಸ್ಥಿತವಾಗಿದೆ, ಅಲ್ಲಿ ಚಂದ್ರ ಎಲ್ಲಿದೆ. ಮೇಯ್ನ್ ಜಾತಕದಲ್ಲಿ ಒಬ್ಬ ಮನುಷ್ಯನ್ಗೆ ಚಂದ್ರನೇ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಚಂದ್ರ ಒಂದು ಚೆನ್ನಾಗಿದ್ರೆ ಇನ್ನೇನೇ ಕಷ್ಟ ಸುಖ ಬಂದ್ರೂ ಅವನು ನಿಭಾಯಿಸ್ತಾನೆ, ಎದುರ್ಕೊಳ್ಳಲ್ಲ ಜೀವನಗಳಲ್ಲಿ. ಅದೇನೇ ಸಮಸ್ಯೆ ಬಂದ್ರೂ ಎದುರಿಸ್ತಾ ಇರ್ತಾನೆ.
ಇದಿಷ್ಟು ವಿಚಾರ. ನಿಮ್ಮ ಹಾರೋಸ್ಕೋಪ್ ಚೆಕ್ ಮಾಡ್ಕೊಳ್ಳಿ. ನೀವೇನಾದ್ರು ಕೋಪಿಸ್ಟ್ರ, ನಿಮ್ಮ ರಾಶಿ ಯಾವುದು ರಾಶಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಂತಿಂಥ ರಾಶಿ, ಮೇಷ ರಾಶಿ ಫಸ್ಟ್, ಸಿಂಹ ರಾಶಿ ಸೆಕೆಂಡ್, ಧನು ರಾಶಿ ಮೂರನೇದಾಗಿರುತ್ತೆ. ಕೋಪ ಪ್ರಮಾಣಗಳು ಹಂಗೆ ಕಡಿಮೆ ಆಗ್ತಾ ಬರುತ್ತೆ. ಮೇಷದಲ್ಲಿ ತುಂಬಾನೇ ಕೋಪ ಬರುತ್ತೆ, ಸಿಂಹ ರಾಶಿಯಲ್ಲಿ ಮೀಡಿಯಮು ತೋರಿಸ್ಕೊಳ್ಳಲ್ಲ. ಮತ್ತೆ ಧನುರ್ ರಾಶಿಯಲ್ಲೂ ಅಷ್ಟೇ, ಅವ್ರ ಕೋಪಗಳನ್ನ ಮನಸ್ಸಲ್ಲಿ ಇಟ್ಕೊಳ್ತಾರೆ, ಜಾಸ್ತಿ ಎಕ್ಸ್ಪ್ರೆಷನ್ ಮಾಡ್ಕೊಳ್ತಾ ಹೋಗಲ್ಲ. ಮೇಷರಾಶಿಯವರು ಇಮ್ಮಿಡಿಯೇಟ್ ಎಕ್ಸ್ಪ್ರೆಷನ್ ಮಾಡ್ಕೊಳ್ತಾರೆ. ಅವ್ರದ್ದೇನ್ ಕೋಪ ಇದೆ ಇಮ್ಮಿಡಿಯೇಟ್ ಹೇಳ್ಬಿಡ್ಬೇಕು. ಯಾರು ಅಶ್ವಿನಿ ನಕ್ಷತ್ರ, ಅಶ್ವಿನಿ, ಭರಣಿ ಮತ್ತೆ ಕೃತಿಕಾ ನಕ್ಷತ್ರ ಒಂದೇ ಪದ ಮಾತ್ರ ಬರುತ್ತೆ. ಈ ನಕ್ಷತ್ರದವರು ಬೋಲ್ಡ್ ಆಗಿ ತುಂಬಾನೇ ಇರ್ತಾರೆ. ಅದೇ ರೀತಿ ಮಕ ನಕ್ಷತ್ರನೂ ಅಷ್ಟೇ, ಮಕರ ನಕ್ಷತ್ರ ಮತ್ತೆ ಪುಬ್ಬ ನಕ್ಷತ್ರಗಳು ಏನಂದ್ರೆ ವಿಪರೀತ ಕೋಪಗಳಿರುತ್ತೆ. ಇಮ್ಮಿಡಿಯೇಟ್ ಏನೇ ಒಂದು ರೆಸ್ಪಾನ್ಸ್ ಮಾಡ್ಬೇಕಂದ್ರೆ ಸ್ಪಾಟಲ್ಲಿ ಮಾಡ್ಬಿಡ್ತಾರೆ. ಈ ರೀತಿ ಕ್ಯಾರೆಕ್ಟರಿಸ್ಟಿಕ್ಸ್ ಹಂಗಿರುತ್ತೆ. ಇನ್ನು ಬೇರೆ ನಕ್ಷತ್ರಗಳು ಸ್ವಲ್ಪ ಸ್ವಲ್ಪ ಪ್ರಮಾಣಗಳು ಕಡಿಮೆ. ನಾವು ಈ ನಕ್ಷತ್ರದವರು, ಈ ರಾಶಿಯವರು, ಮೇಷರಾಶಿ, ಸಿಂಹರಾಶಿ ಮತ್ತೆ ಧನು ರಾಶಿಯವರು ಫಸ್ಟ್ ಮುಂಚೂಣಿಯಲ್ಲಿ ಇರ್ತಾರೆ. ಕೋಪಿಷ್ಟು ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಕಡಿಮೆ ಮಾಡ್ಕೋಬೇಕು ಅಂದ್ರೆ ಆಗ್ಲೇ ನಾನು ಹೇಳ್ದಂಗೆ ಸ್ವಲ್ಪ ನಿಮ್ಮ ಚಂದ್ರಿಗೆ ಎಲ್ಲಿದ್ದಾರೆ, ಚಂದ್ರ ಜಾತಕದಲ್ಲಿ ದುಸ್ಥಾನದಲ್ಲಿದ್ರೆ ಮಾತ್ರ ದಾನ ಮಾಡಿ. ಏನಾದ್ರೂ ಅದು ಉಚ್ಚ ಸ್ಥಾನದಲ್ಲಿದ್ರೆ ಅದಕ್ಕೆ ಸಂಬಂಧಪಟ್ಟಿರುವಂತ ಉಂಗುರ ಮತ್ತೆ ರುದ್ರಾಕ್ಷ ಕುಳಿ ತುಂಬಾ ಪಾಸಿಟಿವ್ ವೈಬ್ಸ್ ಚಂದ್ರನೇ ನಿಮ್ಗೆ ಸಿಗುತ್ತೆ. ಇದಿಷ್ಟು ವಿಚಾರ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಇವತ್ತೇ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಸ್ ಇಮಿಡಿಯೇಟ್ ನಿಮ್ಮ ಮೊಬೈಲ್ಗೆ ರೀಚ್ ಆಗುತ್ತೆ. ಮತ್ತು ನನ್ನ ಈ ಚಾನಲಲ್ಲಿ ಯಾವುದೇ ರೀತಿ ಎದುರಿಸುವಂಥದ್ದು ದೋಷ, ಕಾಟ, ಅಲ್ಲೋಗಿ ಬನ್ನಿ ನಿಮ್ಗೆ ಆಗುತ್ತೆ ಕೆಲಸ, ನಿಮ್ಮ ಜಾತಕದಲ್ಲಿ ಇದ್ದರೆ ಇದೆ ಅಂತ ಹೇಳ್ತೀವಿ, ಇಲ್ಲ ಅಂದರೆ ಖಂಡಿತ ಇಲ್ಲ. ಟೈಮ್ಗೆ ವೇಟ್ ಮಾಡಬೇಕಾಗುತ್ತೆ. ಎಷ್ಟೊಂದು ಜನ ಮಕ್ಕಳಾಗಿಲ್ಲ ಅಂತ ಎಷ್ಟೊಂದು ಜನಕ್ಕೆ ಇರುತ್ತೆ, ಮದುವೆ ಆಗಿಲ್ಲ ಅಂತ ಇರುತ್ತೆ, ಎಲ್ಲ ಟೈಮ್ ಬೇಸ್ಡ್. ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಟೈಮ್ ಬೇಸ್ಡು. ನೀವು ವೆಯ್ಟ್ ಮಾಡಿ ಫಲವನ್ನು ಪಡ್ಕೊಳ್ಬೇಕಾಗತ್ತೆ. ಎಲ್ಲಿ ತನಕ ನಮಗೆ ಸಮಸ್ಯೆ ಇದೆ, ಬ್ಯಾಡ್ ಟೈಮ್ ಇದೆ ಅಂತ ನಿಮ್ಮ ಆರೋಸ್ಕೋಪ್ನ ಚೆಕ್ ಮಾಡಿ ನಿಖರವಾಗಿ ತಿಳಿಸ್ಬೋದು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇಮಿಡಿಯೇಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋಸ್ ನಿಮ್ಗೆ ಬಂದು ರೀಚ್ ಆಗುತ್ತೆ. Thank you.